ಎಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ಒಳ್ಳೆಯದು ಪಾಯಸ ಮಾಡಿ ತೋರಿಸ್ತಾನೆ. ವಿಶೇಷವಾದ ಪಾಯಸ ಇದು, ತುಂಬ ಟೇಸ್ಟ್ ಆಗಿರುತ್ತೆ ಮತ್ತು ಮಕ್ಕಳಿಗೆ ತಿನ್ನೋದಕ್ಕೂ ಒಳ್ಳೆಯದು. ನಾನಿಲ್ಲಿ ಬೆಲ್ಲವನ್ನು ಯೂಸ್ ಮಾಡಿದ್ದೀನಿ. ಇದು ಪಾಯಸನೇ, ಬೆಲ್ಲ ಯೂಸ್ ಮಾಡಿ ನೋಡ್ಬೋದು ನೀವು. ಫಸ್ಟಿಗೆ ನಾನು ಇದು ಒಂದು 10 ರೂಪಾಯಿದು ಶಾವಿಗೆ ಸಿಗುತ್ತೆ ಪ್ಯಾಕೆಟ್ ನಿಮಗೆ. ಇದು 100 ಗ್ರಾಮ್ ಅಂತಾರೆ. 100 ಗ್ರಾಮಿಗೆ 10 ರೂಪಾಯಿ ಇದೆ. ನಾನು ಅದು ತಂದಿದ್ದೀನಿ, ನೋಡ್ಬೋದು. ಇದು ಶಾವಿಗೆ ಬೇಕು. ಮತ್ತು ಇದು ಹೆಸರುಬೇಳೆ ಹಾಕಿ ಮಾಡ್ತಾಯಿದ್ದೀನಿ, ನೋಡ್ಬೋದು. ಇದು ಒಂದು 50 ಗ್ರಾಮ್ ಹೆಸರುಬೇಳೆ ಇದೆ. ಮತ್ತು ಇಲ್ಲಿ ನಾನು ಅದು ಅಚ್ಚಿನ ಬೆಲ್ಲ ಬರುತ್ತೆ, ಅಚ್ಚಿರೋಂಥದ್ದು, ಅದು ಎರಡನ್ನು ಹಾಕ್ಕೊಂಡಿದ್ದೀನಿ ನಾನು, 2 ಅಚ್ಚಿನಷ್ಟು ಬೆಲ್ಲ. ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಬೆಲ್ಲದಾಗಿರ್ತದೆ. ಚೂರು ನಾವು ಇದಕ್ಕೆ ಒಂದು 1/4 ಸ್ಪೂನ್ಕಿಂತ ಕಮ್ಮಿ, ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಟೇಸ್ಟ್ ಬರುತ್ತೆ. ಮತ್ತು ಇಲ್ಲಿ ನಾನು ಸ್ವಲ್ಪ ಖೋವಾ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಖೋವಾ ಏನಕ್ಕಂತಂದರೆ ಇದು ಒಳ್ಳೆಯ ರಿಚ್ ಟೇಸ್ಟ್ ಕೊಡುತ್ತೆ ನಮಗೆ, ಅದಕ್ಕೆ ನಾನು ಖೋವಾ ಇಟ್ಕೊಂಡಿದ್ದೇನೆ. ಈಗ ಇಲ್ಲಿ ನೋಡ್ಬೋದು ನೀವು, ತುಪ್ಪ ಇಟ್ಕೊಂಡಿದ್ದೀನಿ ನಾನು ಒಂದೆರಡು ಸ್ಪೂನು. ಶಾವಿಗೆ ಮತ್ತು ಹೆಸರು ಬೇಳೆ ನಾನು ಹುರ್ಕೋಬೇಕು, ಅದಕ್ಕಾಗಿ ಒಂದೆರಡು ಸ್ಪೂನ್ ತುಪ್ಪ. ಇದರೊಳಗೆ ನಾನು 3 ಏಲಕ್ಕಿ ತೊಗೊಂಡಿದ್ದೀನಿ. ನಾನು ಏಲಕ್ಕಿ ಇದೇ ಥರನೇ ನಾನು ತೊಗೊಳ್ಳೋದು, ನೋಡ್ಬೋದು. ಈ ಥರ ಮಾಡಿದ್ರೆ ನನಗೆ ಅದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇದು ನಾನಿವಾಗ ಕುಟ್ಟುಬಿಟ್ಟು ಇಟ್ಟಿದ್ದೀನಿ ಅಂದರೆ ಚೆನ್ನಾಗಿ ಜಜ್ಜಿ ಬಿಟ್ಟು ಇಟ್ಟಿದ್ದೀನಿ, ಆವಾಗಲೇ ಒಳ್ಳೆ ಫ್ಲೇವರ್ ಬರ್ತಾಯಿದೆ, ನೋಡ್ಬೋದು. ಇದು ಇಷ್ಟು ನನಗೆ ಬೇಕಾಗುವ ಸಾಮಗ್ರಿಗಳು. ಹೆಸರುಬೇಳೆ ಶಾವಿಗೆ ಹಾಕಿ ಪಾಯಸ ಮಾಡ್ತೀನಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಮನೆಯವರಿಗೆಲ್ಲನೂ ಯೂಸ್ ಆಗ್ತದೆ. ಬೆಲ್ಲ ಹೆಲ್ತಿಗೆ ಒಳ್ಳೇದಂತೆ ನಾನು ಬೆಲ್ಲ ಯೂಸ್ ಮಾಡ್ತಾಯಿದ್ದೇನೆ. ಸಕ್ಕರೆ ನಾವು ಕಡಿಮೆ ಯೂಸ್ ಮಾಡ್ತೀವಿ, ಜಾಸ್ತಿ ಅಂದರೆ ನಾವು ಬೆಲ್ಲನೇ ಯೂಸ್ ಮಾಡೋದು. ಈಗ ನಾನು ಫಸ್ಟಿಗೆ ಬಾಣಲಿ ಇಟ್ಟು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು. ನಾನು ಬಾಣಲಿ ಕಾಯಿಸ್ತಿದ್ದೀನಿ. ಈಗ ಒಂದು ಸ್ವಲ್ಪ ಕಾದಿದೆ. ನಾನು ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂಚೂರು ಶಾವಿಗೆ, ಒಂಚೂರು ಮೊದಲು ಶಾವಿಗೆ ಮಾಡ್ಕೊಂಡು ಆಮೇಲೆ ಬೇಳೆ ಮಾಡ್ಕೊತೀನಿ, ನೋಡ್ಬೋದು. ಇದು ಸುಮ್ಮನೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದು, ಫುಲ್ ಬಿಸಿ ಮಾಡ್ಕೋದಿಲ್ಲ ನಾನು. ಚೂರು ಇದಕ್ಕೆ ನಾನು ತುಪ್ಪ ಹಾಕ್ತೀನಿ, ನೋಡ್ಬೋದು. ಒಂದು ಸ್ವಲ್ಪನೇ ತುಪ್ಪ ಹಾಕ್ಕೊಂಡೆ. ಇದು ಒಂಚೂರು ಬಿಸಿ ಮಾಡ್ಕೋಬೇಕು. ತುಂಬ ಅಂತಂದರೆ ಒಂಚೂರು ಗೋಲ್ಡನ್ ಬ್ರೌನ್ಕಿಂತಲೂ ಕಮ್ಮಿ ಒಟ್ಟಿನಲ್ಲಿ ಇದು ಒಂಚೂರು ಬಿಸಿ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೀವು ಮನೆಯಲ್ಲಿ ಮಾಡಿರಿ, ಟೇಸ್ಟಾಗಿರುತ್ತೆ. ನಾನು ಮಕ್ಕಳಿಗೆ ಇದನ್ನು ಮಾಡಿಕೊಟ್ಟಿದ್ದೀವಿ, ಇಷ್ಟಪಡ್ತಾರೆ ಪಾಯಸ ಅಂದರೆ. ಸ್ವಲ್ಪ ಸಕ್ಕರೆ ಅಂತಂದರೆ ಅದು ಸ್ವಲ್ಪ ಸಕ್ಕರೆದೊಳಗೆ ಕೊಳೆ ಇರ್ತದೆ ಅಂದ್ರೆ ಸಕ್ಕರೆ ಹೆಲ್ತಿಗೆ ಒಳ್ಳೆಯದಲ್ಲ, ಬೆಲ್ಲ ಆದರೆ ಒಳ್ಳೆಯದು. ಅದಕ್ಕೆ ನಾನು ಬೆಲ್ಲದಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಒಂಥರ ಡಿಫ್ರೆಂಟು ಟೇಸ್ಟ್ ಇರುತ್ತೆ, ನೀವು ನೋಡಿರಿ, ಮನೆಯಲ್ಲಿ ನೀವು ಟ್ರೈ ಮಾಡಿರಿ. ಮಕ್ಕಳು ಸ್ಕೂಲಿಂದ ಬಂದಾಗಾಯಿತು, ಒಂದು ಸ್ವಲ್ಪ ಬೆಳಿಗ್ಗೆ ನೈಟು ಅಂದ್ರೆ ಪಾಯಸ ತಣ್ಣಗಿದ್ದಾಗೆ ತಿನ್ನಬೇಕು. ಅದಕ್ಕೆ ಮುಂಚೆನೇ ಒಂಚೂರು ಮಾಡಿಟ್ಟರೆ ಇದು ಆರಿದ ಚೆನ್ನಾಗಿ ತಣ್ಣಗಾದರೆ ಬೇಕಿದ್ರೆ ನೀವು ಫ್ರಿಜ್ ಇದ್ದರೆ ಫ್ರಿಜ್ನಲ್ಲಿ ಇಟ್ಕೋಬೋದು. ನಂದು ಇದು ಆಗಿದೆ ಶಾವಿಗೆ, ಈಗ ತೆಗೆದಿಟ್ಕೋತೀನಿ. ನೋಡ್ಬೋದು ನಾನು ಈ ಥರ ಶಾವಿಗೆಯನ್ನು ಹುರಿದಿಟ್ಕೊಂಡಿದ್ದೀನಿ. ಮತ್ತು ಇದನ್ನು ಮತ್ತೆ ನಾನು ಈಗ ಬೇಳೆ ಹಾಕ್ತೀನಿ. ತೊಗರಿಬೇಳೆ, ಒಂದು ಹೆಸರುಬೇಳೆ, ಸಾರಿ ತೊಗರಿಬೇಳೆ ಅಲ್ಲ, ಹೆಸರುಬೇಳೆ. ನೋಡ್ಬೋದು, ಹೆಸರುಬೇಳೆನೂ ಒಂಚೂರು ಫ್ರೈ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಇದು ಇಷ್ಟು ಎಲ್ಲ ಹಾಕೊಂಡಾದ್ಮೇಲೆ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು, ನಾವೆಲ್ಲ ಹೊರಗಿನ ತಂದು ತಿಂದರೆ ಅಷ್ಟು ಟೇಸ್ಟ್ ಇರಲ್ಲ. ಈಗೆಲ್ಲ ಶಾವಿಗೆ ಪಾಯಸ ನಂದಿನಿ ಪ್ಯಾಕು ಇನ್ಸ್ಟೆಂಟಾಗಿ ನಿಮಗೆ ಶಾವಿಗೆದು ಸುಮ್ಮನೆ ಗ್ಯಾಸ್ ಮೇಲೆ ಹಾಕೋದು ಮತ್ತು ಬಿಸಿ ಮಾಡೋದು ಅಷ್ಟೇ ಕೆಲಸ. ಆದರೆ ಮನೆಯಲ್ಲಿ ಮಾಡಿದ್ದು ಟೇಸ್ಟ್ ಥರ ಬರೋದಿಲ್ಲ. ಅದು ದುಡ್ಡು ಹೋಗುತ್ತೆ, ಆದರೆ ಅಷ್ಟು ಟೇಸ್ಟ್ ಸಿಗಲ್ಲ. ಮನೆಯಲ್ಲಿ ಮಾಡಿದ್ರೆ ಎಲ್ಲರಿಗೆ ಒಂದೊಂದು ಸಲ ಎರಡೆರಡು ಸರ್ತಿ ಹಾಕ್ಕೊಂಡು ತಿಂತಾರೆ. ಯಾಕಂದರೆ ಪಾಯಸ ಒಂಚೂರು ಟೇಸ್ಟ್ ಚೆನ್ನಾಗಿ ಬಂತು ಅಂದರೆ ಎಲ್ಲರೂ ತಿಂತಾರೆ, ಎಂತ ತಿನ್ನಲ್ಲ ಅಂತನೋರು ತಿಂತಾರೆ. ಇದನ್ನು ಮಾಡಿಕೊಟ್ಟು ನೋಡಿರಿ, ಯಾರು ಪಾಯಸ ತಿನ್ನಲ್ಲ ಅಂದ್ರೂ ತಿಂತಾರೆ, ಅಷ್ಟು ಟೇಸ್ಟಾಗಿರುತ್ತೆ. ನಾವು ಮನೆಯಲ್ಲಿ ಮಾಡಿದ್ದೆವು, ಚೆನ್ನಾಗಿರುತ್ತೆ ಇದು. ಹೆಸರುಬೇಳೆ ಮತ್ತು ಶಾವಿಗೆ, ಹೆಸರುಬೇಳೆ ಶಾವಿಗೆ ಎರಡು ಸೇರಿಸ್ಬಿಟ್ಟು ಮಾಡಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ನಮಗೆ. ನೋಡ್ಬೋದು, ಈಗ ನಾನು ಈಗಾಗಿದೆ ಇದು. ನಾವು ಹೆಸರುಬೇಳೆ ನಾವು ಹುರ್ಕೋಬೇಕಾದ್ರೆ ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದು ಫ್ಲೇವರ್ ಚೆನ್ನಾಗಿದೆ. ಆ ಫ್ಲೇವರ್ ಬಂತು ಅಂತಂದರೆ ನೀವು ತೆಗೆದುಬಿಡಬೇಕು. ಇದು ಫ್ರೈ ತುಂಬ ಮಾಡ್ಕೊಳಕ್ಕೆ ಹೋದರೆ ಮತ್ತೆ ಕೆಂಪಗಾಗಿ ಸೀದು ಹೋದಂಗೆ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಸ್ಲೋ ಉರಿನಲ್ಲೇ ಇಟ್ಟು ಫ್ರೈ ಮಾಡಿದ್ದೀನಿ. ಈಗ ಸಾಕಿಷ್ಟು ನಮಗೆ ಫ್ರೈ ಆದರೆ. ನೋಡಿರಿ, ವಿಡಿಯೋನ ನೀವು ಜಾಸ್ತಿ ನೋಡಿ ಒಂಚೂರು, ಅಂದ್ರೆ ನೀವು ಕೊನೆ ತನಕ ವಿಡಿಯೋ ನೋಡಿದ್ರೆ ನಿಮಗೆ ಕರೆಕ್ಟಾಗಿ ನಿಮಗೆ ಒಂದು ಗೊತ್ತಾಗ್ಬಿಡುತ್ತೆ ಯಾವ ಥರ ಮಾಡಿದ್ರೆ ಟೇಸ್ಟಾಗಿ ಬರುತ್ತೆ, ಇವ್ರು ಯಾವ ಥರ ಮಾಡಿದ್ದಾರೆ ಅಂಥೇಳಿ. ಈಗ ಒಂದೊಂದೇ ಹೆಸರುಬೇಳೆ ಲೈಟ್ ಬ್ರೌನ್ ಕಲರ್ ಆಗ್ತಾಯಿದೆ. ಅದಕ್ಕೆ ನಾನು ಸ್ಟೌವನ್ನು ಆಫ್ ಮಾಡ್ಕೊತಾ ಇದ್ದೀನಿ. ಆಫ್ ಮಾಡ್ಕೊಂಡು ಇದು ಇದೇ ಥರನೇ ತಿರುಗಿಸ್ತೀನಿ. ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು. ನೋಡ್ಬೋದು ನೀವು ಇಲ್ಲಿ ಒಳಗೊಂದೊಂದು ಗೋಲ್ಡನ್ನು ಬ್ರೌನ್ ಆಗಿದೆ. ಅದಕ್ಕೆ ನಾನು ಆಫ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೀವು, ನಾನು ಇದು ಹೆಸರು ಬೇಳೆ ಹುರ್ಕೊಂಡಿದ್ದೀನಿ ನೋಡಿರಿ ಈ ಥರ. ಇದೇ ನಮಗೆ ಒಳ್ಳೆ ಟೇಸ್ಟ್ ಕೊಡೋದು. ಹೆಸರು ಬೇಳೆ ಹಸಿ ಹಸಿ ಇದ್ದರೆ ಅದು ಟೇಸ್ಟು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಈ ಥರ ನೀವು ಎಣ್ಣೆ ಆದರೆ ಎಣ್ಣೆ, ತುಪ್ಪ ಆದರೆ ತುಪ್ಪ. ಆದರೆ ಎಣ್ಣೆ ಒಳಗೆ ಫ್ರೈ ಮಾಡಂತ ಹೇಳಲ್ಲ, ಅದ್ರ ಸ್ವಲ್ಪ ತುಪ್ಪ ಇದ್ದರೆ ಅದರದ್ದು ಟೇಸ್ಟ್ ಜಾಸ್ತಿ ಇರುತ್ತೆ. ಈಗೆಲ್ಲ ಸಣ್ಣ ಸಣ್ಣ ಪ್ಯಾಕೆಟ್ ಒಳಗೂ ಬರ್ತದೆ 10-20 ರೂಪಾಯಿಗೆ. ಚೂರು ಜಸ್ಟು ನೀವು ಒಂಚೂರು ಎಣ್ಣೆ ಒಂಚೂರು ತುಪ್ಪ ಮಿಕ್ಸ್ ಮಾಡಿದ್ರೆ ಒಳ್ಳೆ ಟೇಸ್ಟ್ ಆಗೋವಂಥ ಶಾವಿಗೆ ಮತ್ತು ಹೆಸರುಬೇಳೆ ಪಾಯಸ ರೆಡಿಯಾಗುತ್ತೆ. ನೋಡ್ಬೋದು. ಈಗ ನಾನು ಕುಕ್ಕರಲ್ಲಿ ಇಟ್ಕೊಂಡು ವಿಜಿಲ್ ಮಾಡಿಸ್ತೀನಿ. ಇದು ಒಂದು ವಿಜಿಲಿಗೆ ನಿಮಗೆ ಬೇಗ ಆಗುತ್ತೆ. ಹೆಸರುಬೇಳೆ ನಾವು ಬೇಯಿಸಬೇಕಾದ್ರೆ ಟೈಮ್ ತೊಗೊಳುತ್ತೆ. ಅದಕ್ಕಾಗಿ ನಾನು ಇದು ಒಂದು ಕುಕ್ಕರಲ್ಲಿ ಒಂದು ವಿಜಿಲ್ ಮಾಡಿದ್ರೆ ಸಾಕು, ನಿಮಗೆ ಈಸಿಯಾಗಿ ಹೆಸರುಬೇಳೆ ಮತ್ತು ಶಾವಿಗೆ ಪಾಯಸ ರೆಡಿಯಾಗುತ್ತೆ. ನೋಡ್ಬೋದು. ನಾನೀಗ ಈಗ ನಾವೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದು ಇರೋದು ಇಲ್ಲಿ ನೋಡ್ಬೋದು. ನಾನು ಕುಕ್ಕರಲ್ಲಿ ಹಾಕಿ ಈ ಥರ ಇದು ಮಾಡಿದ್ದೀನಿ. ನಾನು ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ತಾಯಿದ್ದೀನಿ ನೋಡ್ಬೋದು. ನೋಡ್ರಿ, ಈಗ ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಈಗ ಇದು ಇನ್ನೊಂದು ನೋಡ್ಬೋದು, ಕಾಲು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಇಷ್ಟಾದರೆ ನಮಗೆ ಪಾಯಸಕ್ಕೆ ಬೇಗ ಬೇಯುತ್ತೆ. ಈಗ ನಾನು ಕುಕ್ಕರ್ ಹಚ್ಚಿ ಇಡ್ತೀನಿ. ನಾನು ಕುಕ್ಕರ್ನಲ್ಲಿ ಹಾಕಿ ಇವಾಗ ಒಂದು ವಿಜಿಲ್ ಮಾಡಿಸ್ತೀನಿ. ಈಸಿಯಾಗಿ ಮತ್ತು ಬೇಗ ಆಗಂಥದ್ದಿದೆ. ನಾನು ಆ ಕಡೆ ಇದು ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಮಾಡಿ ಮತ್ತು ಅದು ನಾನೀಗ ಬೆಲ್ಲ ಕರಗಿಸ್ತೀನಿ. ಇದು ಆದ ತಕ್ಷಣ ಅದು ಮಾಡ್ಕೋತೀನಿ. ನೋಡ್ಬೋದು ಫ್ರೆಂಡ್, ಇವಾಗ ನೋಡ್ಬೋದು ನಾನು ಈಗ ಒಂದು ರೀತಿ ಎರಡು ವಿಜಿಲ್ ಮಾಡಿಸ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಬೇಗ ಬೇಯಬೇಕು ಮತ್ತು ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂಥೇಳಿ ನಾನು ಈಗ ಕುಕ್ಕರಿನ್ನೂ ಬಿಚ್ಚಿಲ್ಲ. ಸೊ ನಾನು ಈಗ ಬೆಲ್ಲ ಕರಗಿಸ್ತೀನಿ. ಇದು ಬೆಲ್ಲ ಕರಗಿಸ್ಬಿಟ್ಟು ಇದು ಮಾಡ. ಈಗ ನಾನು ಒಂದೊಂದೇ ಆಗಿ ಫ್ರೈ ದ್ರಾಕ್ಷಿ, ಗೋಡಂಬಿ, ಬಾದಾಮು ಇವೆಲ್ಲ ಫ್ರೈ ಮಾಡ್ಕೋತೀನಿ. ನೋಡ್ಬೋದು ನೀವು ಇಲ್ಲಿ ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಗೋಡಂಬಿ, ಸ್ವಲ್ಪ ಬಾದಾಮು ನಾನು ಇವೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ನೋಡ್ಬೋದು ಇಲ್ಲಿ ಇದ್ದದೆಲ್ಲ ತುಪ್ಪ ಹಾಕೋತಾ ಇದ್ದೀನಿ. ಮತ್ತು ಬೇಕಿದ್ದರೆ ನಮಗೆ ಚೂರು ತುಪ್ಪ ಜಾಸ್ತಿ ಬೇಕಂತ ಅನ್ನೋರು ನಾವು ಇದು ಪಾಯಸ ಎಲ್ಲ ಹುರ್ಕೊಂಡಾದ್ಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಹಾಕ್ಬೋದು, ಒಂದೇ ಸಲ ಹಾಕಲ್ಲ, ಚೂರು ಚೂರು ನೋಡಿಬಿಟ್ಟು ಹಾಕ್ತೀನಿ. ನೋಡ್ಬೋದು ಈಗ ಇದು ಒಂಚೂರು ನಮಗೆ ಗೋಲ್ಡನ್ ಬ್ರೌನ್ ಆಗಲಿ, ಸೀದು ಹೋದಂಗೂ ಬೇಡ, ಸುಮ್ಮ ಜಸ್ಟ್ ಎಣ್ಣೆ ಒಳಗೆ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿದ್ರೆ ಸಾಕು ತುಪ್ಪದಲ್ಲಿ. ನೋಡಿರಿ, ಕೆಲವೊಂದು ಕಲರ್ ಚೇಂಜ್ ಆಗ್ತಾಯಿದೆ ಲೈಟಾಗಿ. ಇದೇ ಥರನೇ ನಾವು ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ನಾವು ಒಂಚೂರು ನೀರು ಹಾಕಿ ಮತ್ತು ಬೆಲ್ಲ ಹಾಕಿಬಿಟ್ಟು ಕರಗಿಸಿದ್ರೆ ಸಾಕು. ಈಸಿಯಾಗಿ ನಿಮ್ಮ ಮನೆಯಲ್ಲಿ ಒಂದು 5ರಿಂದ 10 ನಿಮಿಷದೊಳಗೆ ಒಳ್ಳೆ ಪಾಯಸ ಮಾಡ್ಕೋಬೋದು. ನೋಡ್ಬೋದು ಈಗ ನಮ್ಮದು ದ್ರಾಕ್ಷಿ ಗೋಡಂಬಿ ಎಲ್ಲನೂ ಗೋಲ್ಡನ್ ಬ್ರೌನ್ ಆಗಿದೆ, ನೋಡ್ಬೋದು. ಈಗ ನಾನು ಇದನ್ನು ಎತ್ತಿಟ್ಕೊಳ್ತಾ ಇದ್ದೇನೆ. ಮುಚ್ಚು. ಈಗ ಇದು ನೋಡಿರಿ, ನಾನು ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ಹಾಕೋತಾ ಇದ್ದೀನಿ. ಇದಕ್ಕೆ ನಾನೀಗ ಒಂಚೂರು ನೀರನ್ನು ಸೇರಿಸ್ಕೊತಾ ಇದ್ದೀನಿ, ನೋಡ್ಬೋದು. ಇದು ಬೆಲ್ಲ ಕರಗಿಸ್ಬೇಕು. ಮತ್ತು ನಾವು ಅದು ಹೆಸರು ಬೇಳೆದು ಅದು ತೊಗೋಬೇಕು, ಅದು ತುಂಬ ಬೇಯಿಸಂಗಿರಲ್ಲ. ಅದಕ್ಕೆ ನಾನೀಗ ಬೆಲ್ಲ ಕರಗಿಸ್ತಾ ಇದ್ದೀನಿ ಮತ್ತು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟಿದ್ದೀನಿ. ಇದು ಮನೆಯಲ್ಲಿ ಶುಗರ್ ಇದ್ದವರಾಗಲಿ ಅವರಿಗೆಲ್ಲ ತೊಂದರೆ ಇಲ್ಲ. ಏನು ಸ್ವೀಟು ನಾವು ಒಳ್ಳೆ ಬೆಲ್ಲ ಹಾಕಿ ಮಾಡಿದ್ರೆ ಮತ್ತು ಹೆಲ್ತಿಗೂ ಒಳ್ಳೆಯದು. ಅದಕ್ಕೆ ನಾನು ಒಂಚೂರು ಆರೋಗ್ಯದ ಅಡುಗೆ, ಯಾಕಂದ್ರೆ ನಮ್ಮ ಮನೆಯಲ್ಲೂ ಮಕ್ಕಳಿದ್ದಾರೆ 3 ಜನ, ಮತ್ತು ಗಂಡ ನಾನೇ ಇದ್ದೀವಿ. ಯಾಕಂದರೆ ಸ್ವೀಟು ತಿನ್ನೋದೇ ಅಪರೂಪ. ಅಂದರೆ ಅಪರೂಪ ಅಂದರೆ ತಿಂಗಳಲ್ಲಿ ಒಂದು ದಿವಸ ಒಂದು ಸರ್ತಿ 2 ಸರ್ತಿ ಮಾಡ್ತೀವಿ. ಆದ್ರೂ ಬೆಲ್ಲದ್ಲಿಂತೆ ನಾವು ಮಾಡೋದು. ಬೆಲ್ಲದ್ಲಿಂತೆ ಟೀ ಮಾಡ್ಬೋದು, ಬೆಲ್ಲದ್ಲಿಂತೆ ಕಾಫಿ ಮಾಡ್ಬೋದು. ತುಂಬ ಟೇಸ್ಟಾಗಿಯೂ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಬೆಲ್ಲನಲ್ಲಿ ಐರನ್ ಕಂಟೆಂಟ್ ಇರುತ್ತೆ, ಹಾಗಾಗಿ ನಾವು ಬೆಲ್ಲನ್ನೇ ಯೂಸ್ ಮಾಡ್ತಾ ಇದ್ದೇವೆ. ನೋಡ್ಬೋದು ಇವಾಗ ನಮ್ಮದು ಬೆಲ್ಲ ಕರಗ್ತಾ ಇದೆ. ಕೈ ಆಡಿಸ್ಕೊತಾರೆ ನಾವು ಈ ಥರ ಬೆಲ್ಲ ಕರಗಿಸ್ಕೊತಾನೆ ಇರಬೇಕು. ಈಗ ಇದು ಹಾಗೆ ಕರಗಿಸ್ತಾ ಇರ್ತೀನಿ ಫ್ರೆಂಡ್. ಈಗ ನೋಡ್ಬೋದು ನೀವು ಇಲ್ಲಿ ಬೆಲ್ಲವನ್ನು ಕರಗಿದೆ, ಕುದೀತಾ ಇದೆ. ಈ ಕುದಿಯೋ ಟೈಮ್ನಲ್ಲಿ ನಾವು ಕುಕ್ಕರ್ದಲ್ಲಿ ಹಾಕಿ ಬೇಯಿಸ್ಕೊಂಡಿದ್ದು ನೋಡೋಣ. ಇಲ್ಲಿ ಕುಕ್ಕರಲ್ಲಿ ನೋಡ್ರಿ ಯಾವ ಥರ ಬೆಂದಿದೆ ಅಂಥೇಳಿ. ಇದು ಮಾತ್ರ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡ್ಬೋದು ಶಾವಿಗೆನೂ ಅದೇ ಥರನೇ ಇದೆ ಮತ್ತು ಹೆಸರುಬೇಳೆ ಬೆಂದಿದೆ. ನಾವು ಹಾಗೇ ಬೇಯಿಸ್ಲಿಕ್ಕೆ ಹೋದರೆ ಇಷ್ಟು ಚೆನ್ನಾಗಿ ಒಳ್ಳೆ ಥರ ಬೇಯೋದಿಲ್ಲ. ಅದಕ್ಕೆ ನಾನು ಈ ಥರ ಅಂದರೆ ಬೇಗ ಆಗುತ್ತೆ, ಈಸಿ ಆಗುತ್ತೆ, ಟೇಸ್ಟಿಯಾಗೂ ಇರುತ್ತೆ. ನೋಡ್ಬೋದು ನಮ್ಮ ಪಾಯಸ ಈ ಥರ ರೆಡಿಯಾಗಿದೆ. ಈಗ ನಾನು ಕುಕ್ಕರ್ದಂದು ತೆಗೆದು ಇದಕ್ಕೆ ಶಿಫ್ಟ್ ಮಾಡಿದ್ದೇನೆ. ನಾನಿವಾಗ ಇದಕ್ಕೆ ಕೋವಾ ತೆಗೆದಿಟ್ಟಿದ್ದೇವಲ್ಲ, ಅದು ಕೋವಾ ಹಾಕೋತೀನಿ ನೋಡ್ಬೋದು. ಈಗ ಇಲ್ಲಿ ಕೋವಾ ಏನಕ್ಕಂತಂದರೆ ಇದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಕೊಡಲಿ ಅಂತ. ಫ್ರಿಜ್ ಇದ್ದರೂ ಇದು ರೇಟೇನು ತುಂಬ ಇಲ್ಲ, ಒಂದು 80 ರೂಪಾಯಿಗೆ ನಿಮಗೆ 1/4 kg ಸಿಗುತ್ತೆ. ಅದು ಒಂದು ಸತಿ ತಂದಿಟ್ಟರೆ ಈ ಥರ ಸ್ವೀಟ್ ಮಾಡಿದಾಗೆಲ್ಲ ಹಾಕೋಬೋದು. ಫ್ರಿಜ್ ಇರೋದಿದ್ದರೆ ಮನೆಯಲ್ಲಿ ಇಟ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ, ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ನೂ ಇರುತ್ತೆ ಇದು. ಕೋವಾ ಅಂದರೆ ಈಗ ಜಾಮೂನು ಎಲ್ಲ ಮಾಡಿದ್ರೆ ಯೂಸ್ ಮಾಡ್ತಾರೆ. ನಾವು ಡೈಲಿ ತಿನ್ನೋದಿಲ್ಲಲ್ಲ, ಯಾವಾಗಲೂ ಒಂದು ಸರ್ತಿ, ಹಾಗಾಗಿ ಸೇರಿಸ್ಕೋಬೋದು, ತೊಂದರೆ ಇಲ್ಲ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಒಂಚೂರು ನಾವು ಸ್ವೀಟ್ ಮಾಡಿದಾಗ ಉಪ್ಪು ಹಾಕ್ತೀವಿ, ಅದೇ ಟೇಸ್ಟ್ ಕೊಡೋದು ನೋಡ್ಬೋದು ನೀವು. ಅದು ಬೆಲ್ಲ ತುಂಬ ಸಿಹಿ ಆದ್ರೂ ಅದಕ್ಕೆ ಬ್ಯಾಲೆನ್ಸ್ ಮಾಡ್ಕೊಳ್ಳುತ್ತೆ ಮತ್ತು ಟೇಸ್ಟ್, ಇವೆರಡು ಸಲುವಾಗಿ ಅಂತೇಳಿ ನಾವು ಇದು ಶಾವಿಗೆ ಮತ್ತು ಹೆಸರುಬೇಳೆ ಪಾಯಸ ಒಳಗೆ ಆ್ಯಡ್ ಮಾಡ್ಕೊತೀವಿ, ನೋಡ್ಬೋದು ಇದು. ಈಗ ನಾನು ಇದೇ ಟೈಮ್ನಲ್ಲಿ ಇವಾಗ ಏಲಕ್ಕಿ ಪುಡಿ ಹಾಕೋತೀನಿ, ನೋಡ್ಬೋದು. ಏಲಕ್ಕಿ ಪುಡಿ ಮೂರೇ ಮೂರು ಏಲಕ್ಕಿ ಹಾಕೊಂಡಿದ್ದೆ ನಾನು. ಇದೇ ಥರನೇ ಯಾವಾಗಲೂ ಕಟ್ ಮಾಡಿ ನಾನು ಸಕ್ಕರೆ ಪುಡಿ ಜೊತೆ ಮಾಡ್ಬೋದು ಅಂತಾರೆ. ಅದು ಟೇಸ್ಟ್, ಅದು ನಾವು ಮಾಡಿಡ್ತೀವಿ, ಟೇಸ್ಟ್ ಸಿಗಲ್ಲ. ಇದು ಇನ್ಸ್ಟೆಂಟಾಗಿ ಆವಾಗಿಂದ ಅವಾಗೆ ಚೆನ್ನಾಗಿ ಕುಟ್ಬಿಟ್ಟು ಈ ಥರ ಇಟ್ಕೊಂಡ್ರೆ ನಿಮಗೆ ಒಳ್ಳೆ ರೀತಿಯಿಂದಾಗಿ ಒಳ್ಳೆ ಟೇಸ್ಟ್ ಕೊಡುವಂಥ ಪಾಯಸ ರೆಡಿಯಾಗುತ್ತೆ, ನೋಡ್ಬೋದು. ನಾನು ಇದಕ್ಕೆ ಇವಾಗ ಒಂಚೂರು ಹಾಲು ಹಾಕೋತೀನಿ ರೀ. ಹಾಲು ತೋರಿಸ್ಲಿಲ್ಲ ನಾನು, ಇವಾಗ ನೋಡಿರಿ ಹಾಲು ಒಳ್ಳೆಯದು ಕಲರ್ ಗಟ್ಟಿ ಹಾಲು ಹಾಕೋತಾ ಇದ್ದೀನಿ, ನೋಡ್ಬೋದು. ನೋಡಿರಿ ಗಟ್ಟಿ ಹಾಲು ಇದ್ರದ್ದು ಪಾಯಸದ ಇದನ್ನೇ ಟೇಸ್ಟ್ ಆಗುತ್ತೆ ನಿಮಗೆ. ಆದರೆ ಹಾಕ್ಕೊಳ್ರಿ, ಇಲ್ಲ ಅಂತಂದರೆ ಬೇಡ. ಈಗ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನಮ್ಮದು ಕೋವನು ಇದು ಆಗ್ತಾಯಿದೆ, ಮೆಲ್ಟ್ ಆಗ್ತಾಯಿದೆ, ನೋಡ್ಬೋದು. ಇದು ನೀವು ಮಿಲ್ಕ್ ಮೇಡ್ ಹಾಕೊಂಡ್ರೂ ಬರುತ್ತೆ, ಮಿಲ್ಕ್ ಮೇಡ್ ಸಿಗುತ್ತೆ. ನಮ್ಮ ಹತ್ರ ಫ್ರಿಜ್ ಇಲ್ಲ, ಅದು ಮಿಲ್ಕ್ ಮೇಡ್ ಒಂದೇ ಸರ್ತಿ ಅಷ್ಟು ಯೂಸ್ನೂ ಆಗಲ್ಲ. ಇದು ಒಂಥರ ಮಿಲ್ಕ್ ಮೇಡ್ ಹಾಕ್ದಂಗೆ ಕಾಣಿಸುತ್ತೆ ನೋಡಿರಿ. ಒಂಚೂರು ಹಾಲು ಒಂಚೂರು ಕೋವಾ ಹಾಕಿದ್ರೆ ನಿಮಗೆ ಸೇಮು ಮಿಲ್ಕ್ ಮೇಡ್ ಯಾವ ಥರನೋ ಅದೇ ಥರನೇ ನೋಡ್ಬೋದು. ಪಾಯಸ ಕಲರ್ ಚೇಂಜ್ ಆಯ್ತು ನೋಡಿರಿ. ಒಂಚೂರು ಗಟ್ಟಿ ಹಾಲು ಹಾಕೊಂಡ್ರೆ ಸಾಕು. ನಮ್ಮದು ಶಾವಿಗೆ ಹಾಕಿದ ಶಾವಿಗೆ ಆಯಿತು, ಮತ್ತು ಹೆಸರು ಬೇಳೆ ಆಯಿತು, ಯಾವತ್ತೂ ತುಂಬವಾಗಿ ಬೆಂದಿಲ್ಲ, ನೋಡ್ಬೋದು. ಚೆನ್ನಾಗಿ ಹೆಸರು ಬೇಳೆನೂ ಕಾಣ್ತಾಯಿದೆ. ಇದು ಏನಕ್ಕಪ್ಪ ಇದು ಫುಲ್ ಹೊಡ್ಕೊಂಡಿಲ್ಲ ಅಂತಂದರೆ, ನಾನು ಇದಕ್ಕೆ ಎಣ್ಣೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿವಲ್ಲ, ಅದಕ್ಕಾಗಿ ಇದು ತುಂಬ ಇದಾಗಲಿಲ್ಲ. ಈಗ ನಾನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಕೋತಾ ಇದ್ದೀನಿ. ಇಷ್ಟು ಹಾಕಿಬಿಟ್ರೆ ನಮ್ಮದು ಮುಗೀತು ಕೆಲಸ. ಈಗ ಪಾಯಸ ರೆಡಿಯಾಗಿದೆ. ನಾನು ಗ್ಯಾಸ್ ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೇನೆ. ಆಯ್ತು ತಡಿ ಒಂದು ನಿಮಿಷ, ಪ್ಲೇಟಿಗೆ ಮಾಡಿ ತೋರಿಸಿ. ನೋಡ್ಬೋದು ನಮ್ಮ ಪಾಯಸ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನೀವು ಮನೇಲಿ ಇದೇ ಥರ ಮಾಡಿ, ತುಂಬ ಟೇಸ್ಟಾಗಿರುತ್ತೆ. ನಮ್ಮ ವಿಡಿಯೋನ ನೋಡಿ ಮತ್ತು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.